ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಬ್ಬರ ಮನೆಯಲ್ಲೂ ಸಹ ದೇವರ ಮನೆ ಅಂತೂ ಇದ್ದೇ ಇರುತ್ತದೆ. ಅಂತಹ ದೇವರ ಮನೆಯಲ್ಲಿ ಇಡುವಂತಹ ಕೆಲವು ಫೋಟೋಗಳು ಒಳ್ಳೆಯದಾಗಿದ್ದರೆ ಇನ್ನೂ ಕೆಲವು ಫೋಟೋಗಳು ತೊಂದರೆಗಳನ್ನು ಉಂಟು ಮಾಡ್ತದೆ. ಹಾಗಾದರೆ ದೇವರ ಮನೆಯಲ್ಲಿ ಯಾವ ರೀತಿಯಾದ ಫೋಟೋಗಳನ್ನು ಇಟ್ಕೊಂಡ್ರೆ ಯಾವ ರೀತಿಯಾದ ಅನುಕೂಲಗಳು ಪಡಿಬೋದು ಮತ್ತು ಯಾವ ರೀತಿಯಾದ ಫೋಟೋಗಳನ್ನು ಇಟ್ಕೊಳ್ಬಾರ್ದು, ಇದರಿಂದ ಆಗುವ ತೊಂದರೆಗಳು ಏನು, ಅದರ ಬಗ್ಗೆ ಸಂಪೂರ್ಣವಾಗಿ ನಾನು ಈ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ದೇವರ ಮನೆಯಲ್ಲಿ ಯಾವ ರೀತಿಯ ಫೋಟೋಗಳನ್ನು ಇಟ್ಕೊಂಡ್ರೆ ಅತಿ ಹೆಚ್ಚು ಅನುಕೂಲ ಅಂತ ನೋಡೋಣ. ಪಂಚಮುಖಿ ಆಂಜನೇಯ ಸ್ವಾಮಿಯ ಫೋಟೋವನ್ನು ಮುಖ್ಯವಾಗಿ ದೇವರ ಮನೆಯಲ್ಲಿ ಇಟ್ಕೊಳ್ಬೇಕು. ಇದರಿಂದ ಮನೆಯಲ್ಲಿ ಇರುವಂತಹ ಸಕಾರಾತ್ಮಕ ಶಕ್ತಿಗಳು ನಿವಾರಣೆಯಾಗುತ್ತೆ ಮತ್ತು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಉಂಟಾಗೋದಿಲ್ಲ. ಇನ್ನು ದೇವರ ಮನೆಯಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಯ ಫೋಟೋವನ್ನು ಇಟ್ಟು ಕೆಂಪು ಹೂಗಳನ್ನು ಅರ್ಪಿಸಿ ಪೂಜೆ ಮಾಡೋದ್ರಿಂದ ಪಂಚಮುಖಿ ಆಂಜನೇಯ ಸ್ವಾಮಿಯ ಅನುಗ್ರಹ ನಿಮ್ಮ ಕುಟುಂಬದ ಮೇಲೆ ಪ್ರಾಪ್ತಿಯಾಗುತ್ತೆ. ಇನ್ನು ಮುಖ್ಯವಾಗಿ ಅರ್ಧನಾರೀಶ್ವರ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಅರ್ಧನಾರೀಶ್ವರ ಫೋಟೋಗಳಿಗೆ ಬಿಳಿ ಮತ್ತು ಕೆಂಪು ಹೂಗಳನ್ನು ಅರ್ಪಿಸಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ದಾಂಪತ್ಯ ಜೀವನಗಳು ಸುಖವಾಗಿರುತ್ತೆ. ಇನ್ನು ಬಾಂಧವ್ಯಗಳು ಕೂಡ ಹೆಚ್ಚಾಗತ್ತೆ, ಮಾಡುವಂತಹ ಕೆಲಸಗಳು ಯಶಸ್ವಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಫೋಟೋವನ್ನು ಇಟ್ಟು ಪೂಜೆ ಮಾಡಿದ್ರೆ ಬಹಳನೇ ಒಳ್ಳೆಯದು. ಕೆಲವರು ನರಸಿಂಹಸ್ವಾಮಿಯ ಫೋಟೋವನ್ನು ಮನೆಯಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಆದರೆ ಶಾಂತ ಸ್ವರೂಪದ ಲಕ್ಷ್ಮಿಯ ಜೊತೆ ಇರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ಫೋಟೋವನ್ನು ಇಟ್ಟು ಮನೆಯಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದು. ಇದರಿಂದ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಶತ್ರುಗಳ ಕಾಟ ನಿವಾರಣೆ ಆಗುತ್ತೆ. ಇನ್ನು ಗಜಲಕ್ಷ್ಮಿ ಫೋಟೋ ಅಂದರೆ ಬಲ ಮತ್ತು ಎಡಭಾಗಗಳಲ್ಲಿ ಗಜಗಳು ನಿಂತು ಮಧ್ಯಭಾಗದಲ್ಲಿ ಲಕ್ಷ್ಮೀ ದೇವಿಯು ಕುಳಿತಿರುವಂತಹ ಫೋಟೋಗಳನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು ದೂರವಾಗುತ್ತೆ. ಈ ರೀತಿಯಾದ ಫೋಟೋಗಳನ್ನು ದೇವರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಬಂದರೆ ಬಹಳಷ್ಟು ಫಲಗಳು ಪಡಿಬೋದು. ಇನ್ನು ದೇವರ ಮನೆಯಲ್ಲಿ ಯಾವ ರೀತಿಯ ಫೋಟೋಗಳನ್ನು ಇಟ್ಕೊಳ್ಬಾರ್ದು ಅನ್ನೋ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾವುದೇ ಕಾರಣಕ್ಕೂ ನಾವು ನವಗ್ರಹಗಳ ಫೋಟೋವನ್ನು ಮನೆಯಲ್ಲಿ ಇಟ್ಕೊಬಾರ್ದು ಸ್ನೇಹಿತರೆ. ಅದರಲ್ಲೂ ರಾಹು, ಕೇತು ಮತ್ತು ಶನಿದೇವರ ಫೋಟೋಗಳನ್ನು ಯಾವುದೇ ಕಾರಣಕ್ಕೂ ನೀವು ಮನೆಗಳಲ್ಲಿ ಇಟ್ಕೊಬಾರ್ದು. ನಾವು ಅತಿ ಹೆಚ್ಚು ಮನೆಗಳಲ್ಲಿ ಗಣಪತಿ ವಿಗ್ರಹಗಳು, ಗಣಪತಿ ಫೋಟೋಗಳನ್ನು ನೋಡ್ತೀರಿ. ಆದರೆ ಮೂರು ವಿಗ್ರಹ ಅಥವಾ ಫೋಟೋಗಳು ಇಡಬಾರ್ದು. ಒಂದು ಅಥವಾ ಎರಡು ಪರವಾಗಿಲ್ಲ ಸ್ನೇಹಿತರೆ. ನೀವು ಎರಡು ವಿಗ್ರಹ ಇಟ್ಕೊಳ್ಳಿ ಗಣಪತಿದು, ಅಥವಾ ಎರಡು ಫೋಟೋಗಳು ಇಟ್ಕೊಳ್ಳಿ. ಆದರೆ ಮೂರು ಫೋಟೋಗಳು, ಮೂರು ವಿಗ್ರಹಗಳನ್ನು ಇಡಬಾರ್ದು. ಇದರಿಂದ ನೀವು ಮಾಡುವಂತಹ ಕೆಲಸಗಳಲ್ಲಿ ಅಡೆತಡೆಗಳಾಗ್ಬೋದು ಅಥವಾ ಆರ್ಥಿಕ ನಷ್ಟ ಉಂಟಾಗತ್ತೆ. ದೇವರ ಮನೆಯಲ್ಲಿ ಎರಡು ಶಿವಲಿಂಗಗಳನ್ನು ಇಟ್ಕೊಬಾರ್ದು ಸ್ನೇಹಿತರೆ. ಅಕಸ್ಮಾತ್ ಎರಡು ಶಿವಲಿಂಗ ಇದೆ ಅಂದರೆ ಒಂದು ಸಾಲಿಗ್ರಾಮ ಅದ್ರ ಜೊತೆ ಇಟ್ಕೊಬೋದು. ಇಲ್ಲ ಅಂತಂದರೆ ನೀವು ಶಿವಲಿಂಗವನ್ನು ಇಡಬಾರ್ದು.
ಇನ್ನು ಯಾವುದೇ ಕಾರಣಕ್ಕೂ ದೇವರ ಮನೆಯಲ್ಲಿ ನಾವು ಕಾಲಭೈರವ ಸ್ವಾಮಿಯ ಫೋಟೋವನ್ನು ಇಡಬಾರ್ದು. ಯಾಕೆ ಅಂದರೆ ಕಾಲಭೈರವ ಸ್ವಾಮಿಯ ಫೋಟೋ ತಾಂತ್ರಿಕ ಭಾಗದಲ್ಲಿ ಹೆಚ್ಚು ಬಳಕೆ ಆಗುತ್ತೆ. ಆದ್ದರಿಂದ ನೀವು ಯಾವುದೇ ರೀತಿಯಾದ ನೀವು ಕಾಲಭೈರವ ಸ್ವಾಮಿಯ ಫೋಟೋವನ್ನಾಗಲಿ ಅಥವಾ ವಿಗ್ರಹವನ್ನಾಗಲಿ ಮನೇಲಿ ಇಟ್ಕೊಳ್ಬಾರ್ದು. ಮನೆಯಲ್ಲಿ ಯಾವ ದೇವರ ಫೋಟೋ ಇಡಬಾರ್ದು ಅನ್ನೋದಾದರೆ ನಟರಾಜನ ಫೋಟೋ ಆಗ್ಬೋದು ಅಥವಾ ನಟರಾಜನ ವಿಗ್ರಹ ಆಗ್ಬೋದು, ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇಡಬಾರ್ದು ಸ್ನೇಹಿತರೆ. ಇನ್ನು ನಮ್ಮ ಮನೆಯಲ್ಲಿ ಮುಖ್ಯವಾಗಿ ಇಡಲೇಬೇಕಾದಂತಹ ದೇವರ ಫೋಟೋ ಯಾವುದು ಅನ್ನೋದಾದರೆ ನಿಮ್ಮ ಮನೆ ದೇವರ ಫೋಟೋ. ಪ್ರತಿಯೊಂದು ಕುಟುಂಬಕ್ಕೂ ಅವರದೇ ಆದ ಕುಲದೇವರು, ಮನೆ ದೇವರು ಅಂತ ಪ್ರತ್ಯೇಕವಾಗಿರುತ್ತೆ. ಅಂತಹವರು ಮನೆ ದೇವರ ಫೋಟೋವನ್ನು ತಪ್ಪದೇ ದೇವರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ಮನೆಯಲ್ಲಿರುವ ದೇವರ ಕೋಣೆಯ ಮೇಲೆ ಯಾವುದೇ ರೀತಿಯ ಭಾರದ ವಸ್ತುಗಳನ್ನು ಇಡಬಾರ್ದು. ಭಾರದ ವಸ್ತುಗಳನ್ನು ದೇವರ ಕೋಣೆಯ ಮೇಲೆ ಇಟ್ಟರೆ ಇದರಿಂದ ದೋಷಗಳು ಉಂಟಾಗತ್ತೆ. ಇನ್ನು ದೇವರ ಮನೆಯಲ್ಲಿ ತಾಮ್ರದ ನಾಣ್ಯಗಳು ಇಡೋದ್ರಿಂದ ದೈವಾನುಗ್ರಹ ಎಂಬುದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ದೇವರ ಮನೆಯಲ್ಲಿ ಚಂದನದ ಪುಡಿಯನ್ನು ಇಟ್ಟರೆ ಬಹಳ ಒಳ್ಳೆಯದು. ಇದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ದೇವರ ಮನೆಯಲ್ಲಿ ಯಾವ ಫೋಟೋಗಳನ್ನು ಇಡಬೇಕು, ಇನ್ನು ಯಾವರ ಫೋಟೋಗಳನ್ನು ಇಡಬಾರ್ದು ಅಂತಲೂ ತಿಳಿಸ್ಕೊಡ್ತೀನಿ. ಅತಿ ಮುಖ್ಯವಾಗಿ ಅವರ ಮನೆ ದೇವರ ಫೋಟೋ, ಕುಲದೇವರ ಫೋಟೋವನ್ನು ಇಟ್ಟು ಪ್ರತಿನಿತ್ಯ ನೀವು ನಿಮ್ಮ ಮನೆ ದೇವರ ಫೋಟೋಗೆ ಪೂಜೆ ಮಾಡ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನು ಮಾತ್ರ ಮರಿಬೇಡಿ.
ಲೈಕ್ ಕೊಡೋದು.
ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.